ನಮಸ್ಕಾರವನ್ನು ಮಾಡ್ತಾ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾರೆ. ಅವರ ಶಿಷ್ಯರು ಹಾಗೆ ಬಹಳ ಮುಖ್ಯವಾಗಿ ಎಸ್ ರಾಮ ರಾಮಪ್ರಸಾದ್ ಅವರು ಈ ನಾಡಿನಂತಹ ಅಪರೂಪದ ವಿದ್ವಾಂಸರು. ಅವರ ಹೆಸರಿಸುವಂಥ ಅನೇಕ ಗಣ್ಯರು ತಾವೆಲ್ಲ ಕುಳಿತಿದ್ದೀರಿ. ನಿಮ್ಮೆಲ್ಲರನ್ನ ಹೆಸರಿಸಿದ್ದೇನೆ ಅಂತ ಹೇಳ್ಕೊಂಡು ತಿಳ್ಕೊಂಡು ನಮ್ಮೆಲ್ಲರಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ವಾಮೀಜಿಯವರ ಭಕ್ತವೃಂದಕ್ಕೆ ಇನ್ನೊಮ್ಮೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸಿ ಪರಮ ಪೂಜ್ಯರಿಗೆ ಇನ್ನೊಮ್ಮೆ ತಲೆಬಾಗಿ ನಮಸ್ಕಾರವನ್ನು ಮಾಡಿ ನನ್ನ ಮಾತು ಮುಗಿಸ್ತೇನೆ.
ಸೈಡ್ ಬಂದ್ಬಿಡಿ ಸರ್. ಸರ್, ಒಂದು ನಿಮಿಷ ಸೈಡ್.
याश्च अग्निश्च यास्तद्भार्याणां गृहम् दोर्भियुक्तां चतुर्भिः स्फटिकमणिमक्षमालां ददानां हस्ता भासमाना समाला सा मे वाग्देवतेयं निवसतु वदने सर्वदा सुप्रसन्ना सर्वदा सुप्रसन्ना।
ಬನ್ನಿ ಸರ್.
ಓಕೆ.
ಕೊಟ್ಬಿಡಿ.
ಕೈ ಕೊಟ್ಟು.
ಹಾಂ.
ಇವತ್ತು ಶ್ರೀಪಾದವಲ್ಲಭರ ಜಯಂತಿ, ನರಸಿಂಹ ಸರಸ್ವತಿಯ ಜಯಂತಿ, ಇಬ್ಬರು ಒಂದೇ. ನರಸಿಂಹ ಸರಸ್ವತಿಯರ ಜಯಂತಿ ಇವತ್ತು ಗಾಣಗಾಪುರದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ನಡೀತಾ ಇವೆ. ಆ ಪಂಗಡಕ್ಕೆ ಸೇರಿದವರೇ ಮಲ್ಲಾಡಿ ಹಳ್ಳಿಯ ಯೋಗಿ ಗುರು ರಾಘವೇಂದ್ರ ಗುರೂಜಿ. ಯೋಗವನ್ನು ಕರ್ನಾಟಕಕ್ಕೆ ಪರಿಚಯ ಮಾಡಿಸಿದವರು ಮಲ್ಲಾಡಿ ಹಳ್ಳಿಯವರು ರಾಘವೇಂದ್ರ ಗುರೂಜಿ. ಜೊತೆಗೆ ಆಯುರ್ವೇದಕ್ಕೂ ಕೂಡ ಪರಿಚಯ ಮಾಡಿಸಿದ್ರು. ಅದಕ್ಕೆ ಮೊದಲು ಹಳ್ಳಿಗಳಲ್ಲಿ ಯೋಗ ಅಂದರೆ ಏನೋ ಒಂದು ಸರ್ಕಸ್ ಪ್ರದರ್ಶನ ಅಂತ ಒಂದು ಅನ್ಕೋತಾ ಇದ್ರು. ನಂಬಿಕೆ ಇಲ್ಲ. ಸಂಜೀವನಿಯನ್ನು ಎಷ್ಟು ಜನ ನೋಡಿದ್ದಾರೆ, ನಂಬಿಕೆ ಇರಲ್ಲ. ಅಲ್ಲೇ ಮನೆ ಹಿತ್ತಲಲ್ಲೇ ಬೆಳೆದಿರ್ತಕ್ಕಂಥ ಆ ಮೂಲಿಕೆಯನ್ನು ತಗೊಂಡೋಗಿ ಪರೀಕ್ಷೆ ಮಾಡಿ ಔಷಧಿ ಕೊಟ್ಟಾಗ ಅದಕ್ಕೆ ಬೆಲೆ ಜಾಸ್ತಿ. ಹಾಗೆ ಇನ್ನೊಬ್ಬರು ಗುರುತಿಸಿದಾಗ ನಮ್ಮ ಒಂದು ಹತ್ತಿರದಲ್ಲಿರುವಂಥ ಗಿಡದ ಮೂಲಿಕೆ ಪ್ರಭಾವ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಮ್ಗೆ ಗೊತ್ತಾಗಲ್ಲ. ಆ ಪಂಗಡಕ್ಕೆ ಸೇರಿದವರು ಅವರು. ಏನೂ ಬೇಕಿಲ್ಲ, ಯಾರು ಗುರುತಿಸೋದು, ನನ್ನ ಪಡ ನಾನು ಇರ್ತೀನಿ, ನನ್ನ ಪಡ ನಾನು ಮಾಡ್ಕೋತೀನಿ ಯೋಗ ಅಂಥೇಳಿ ಚಿಕ್ಕ ಗುಂಪು ತಯಾರು ಮಾಡಿಕೊಂಡು ಅಲ್ಲೇ ಶಿಷ್ಯರು ಬೃಹದಾಕಾರವಾಗಿ ಬೆಳೆದೋಯ್ತು ಹೋಯ್ತು. ಆಯುರ್ವೇದಕ್ಕೂ ಅಷ್ಟೇ, ಯೋಗದಲ್ಲಿ ನಮ್ಮಲ್ಲೇ ಇರ್ತಕ್ಕಂಥ ಔಷಧಿಗಳೇನು ಹೇಗೆ ಕೆಲಸ ಮಾಡುತ್ತೆ ಅಂಥೇಳಿ ಆ ಹಳ್ಳಿಗಳಲ್ಲಿ ಉಚಿತವಾಗಿ ವೈದ್ಯ ಶಿಬಿರಗಳನ್ನು ಕೂಡ ಮಾಡ್ತಾಯಿದ್ರು. ಬೇಕಾದಷ್ಟು ವಿದ್ಯಾರ್ಥಿಗಳು ಆಶ್ರಮಕ್ಕೆ ಶಿಷ್ಯರಾಗಿದ್ದರು. ಇನ್ನೊಂದಷ್ಟು ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ರಾಯಭಾರಿಗಳ ಥರ ಈ ಮಕ್ಕಳು ಓಡಾಡ್ತಾ ಇದ್ದಾಗ ರಾಘವೇಂದ್ರ ಗುರೂಜಿಗೆ ನಾನು ನೋಡಬೇಕು ಅಂತ ತುಂಬ ಅನ್ನಿಸ್ತು. ಆ ಆಶ್ರಮಕ್ಕೆ ಹೋಗುವಂಥ ಒಂದು ಸಂದರ್ಭ ಬಂತು. ಮಲ್ಲಾಡಿ ಹಳ್ಳಿಯ ಆಶ್ರಮ. ಅಲ್ಲಿ ಅವರಷ್ಟು ಅವರು ತುಂಬ ಹೊತ್ತು ಮಾತಾಡಿದ್ರು. ಒಂದು ದಿನ ಅಂತ ಹೇಳಿದ್ರೆ ಮಾತಾಡಿ ಬಹಳಷ್ಟು ಕಟ್ಟುಕೊಟ್ಟಿದ್ರು ಒಂದು ಆಯುರ್ವೇದಿಕ್ ಹಾಸ್ಪಿಟ್ಲ್.
ಇದನ್ನು ನೀವು ವಹಿಸ್ಕೊಳ್ಳಿ ಅನ್ನೋ ರೀತಿ ಮಾತಾಡಿದರು. ಇಲ್ಲ, ತಮ್ಮ ಶಕ್ತಿ ಇಲ್ಲಿದೆ, ನೀವು ಮಾಡಿ, ಹಾಗೆ ಹೇಳಬಾರ್ದು. ಹಾಗೆ ದತ್ತಾತ್ರೇಯರಲ್ಲಿ ಒಂದಿದೆ, ಅವರು ತಿರುಕ ತಿರುಕ ಅನ್ಕೋತಿದ್ರು. ದತ್ತಾತ್ರೇಯರಲ್ಲೂ ಕೂಡ ಒಂದು ಪದ್ಧತಿ ಇದೆ, ಭಿಕ್ಷುಕ ಅಂತ. ಅದಕ್ಕೆ ದತ್ತನಿಗೆ ನೈವೇದ್ಯ ಮಾಡುವಾಗ ಭಿಕ್ಷೆ ಅಂತಲೂ ನಾವು ಹೇಳ್ತೀವಿ. ಭಿಕ್ಷೆ ಸ್ವೀಕಾರ ಮಾಡಿ ಅಂತೀವಿ ನಾವು, ಭಿಕ್ಷೆಗೆ ಬಂದಿದ್ದೀವಿ ಅಂತೀವಿ. ಅಪ್ಪಟ ಕನ್ನಡ ತಿರುಕ ಅಂತಷ್ಟೆ. ಆ ರೀತಿಯಾದ ಸಿಂಪಲ್ ಜೀವನ ಅವರದ್ದು. ಇದರಲ್ಲಿ ನಮಗೆ ತುಂಬ ಸಿಕ್ಕತ್ತೆ ಮಾಹಿತಿ. ಸುಮಾರು ಜನ ಕನ್ನಡದವರು ಕೂತಿದ್ದೀರಿ ಇಲ್ಲಿ, తెలుగు వాళ్ళు కూడా చాలామంది ఉన్నారు. ఇది ఏం ప్రోగ్రామ్ ఈరోజు అనుకున్నారు మీరంతా. ఆయన ఒక మహాయోగి, మల్లాడిహಳ್ಳಿ స్వామీజీ ಅವರು. ఆయన ఆయన పేరు రాఘవేంద్ర స్వామి గురూజీ, యోగి. చాలా సింపుల్ జీవనం చేసేవాడు. రాజకీయకి వెళ్ళాలంటే ఎప్పుడో వెళ్ళేవారు కూడా. ఆ సందర్భాలు దండికి వచ్చాయి ఆయనకి, వెళ్ళలేదు. కొన్ని కల్మషాలు చూసి బయటకు వచ్చేసారు. అటువంటి యోగి ఆయన ఒకటే మాట అన్నారు నన్ను పిలిపించి, నేను ఒక చోట కూర్చొని ఇంత పెద్దగా కట్టుకున్నాను, మీరు విశ్వమంతా కట్టేస్తున్నారు అని చెప్పారు. ఆయన తిరుగుతున్నారు మీరు, ನೀವೆಲ್ಲ ಕಡೆ ಓಡಾಡ್ಕೊಂಡು ಕಟ್ತಾ ಇದ್ದೀರಿ, ನಾನು ಒಂದೇ ಕಡೆ ಎಷ್ಟು ದೊಡ್ಡದಾಗಿ ಕಟ್ಕೊಂಡಿದ್ದೀನಿ, ನೀವೆಲ್ಲ ಕಡೆ ಕಟ್ತಾ ಇದ್ದೀರಿ. ಏನು ಅಂಥದ್ದೇನು ಮಾಡ್ತಿಲ್ಲ ನಾನು ಹಾಗೆ. ಇಲ್ಲ ಇಲ್ಲ, ಅದು ನಿಮ್ಗೆ ಗೊತ್ತಾಗಲ್ಲ, ಅದು ಆಗ್ತಾ ಇದೆ. ತುಂಬ ವಿಶ್ವಾಸದಿಂದ ಮಾತಾಡ್ತಾರೆ ನನ್ನ ಜೊತೆಯಲ್ಲಿ. ಅಂಥವ್ರದ್ದು ಇಲ್ಲಿ ಈ ಉತ್ಸವ ಸಮಾರಂಭ ನಡೀತಕ್ಕಂಥದ್ದು ನಮಗೆ ತುಂಬ ಸಂತೋಷ ತಂದಿದೆ. ಮತ್ತು ಇನ್ನೂ ಅವರನ್ನು ಫಾಲೋ ಮಾಡುವಂತಹ ಕೆಲವು ಭಕ್ತರುಗಳು ಇನ್ನೂ ಇದ್ದಾರೆ, ಉಳ್ಕೊಂಡಿದ್ದಾರೆ. ಮತ್ತು ಈಗಿನ ಕಾಲದ ಮಕ್ಕಳಿಗೆ ಅವ್ರಿಗೆ ಯಾರು ಏನು ಅನ್ನೋದನ್ನು ಗೊತ್ತಾಗಬೇಕು, ತಿಳಿ ತಿಳುವಳಿಕೆ ಕೊಡಬೇಕು ಅನ್ನೋದು ಈ ಒಂದು ಉದ್ದೇಶ, ಈ ಒಂದು ಕಾರ್ಯಕ್ರಮ. ఈ కార్యక్రమం ఏమిటంటే తెలియని వాళ్ళకి ఇంకా తెలియాల మహాత్ముల గురించి అని. ఎందుకంటే అట్లా వెళ్ళిపోతున్నారు అవతలలో. దాన్ని మనం అట్లా కాపాడుకోవాలి. మనం కాపాడుకున్నప్పుడు మాత్రమే ఆ మహాత్ముల యొక్క శక్తి మనకు తెలుస్తుంది. ಹಾಗೆ ನಾವು ಕಾಪಾಡ್ಕೋಬೇಕು, ನಾವು ಮತ್ತೆ ಮತ್ತೆ ಜ್ಞಾಪಿಸ್ಕೋಬೇಕು. ಸಮಾಜ ಸೇವೆ ಮಾಡಿರ್ತಕ್ಕಂಥದ್ದು, ಸಿಂಪಲ್ ಜೀವನ ಅನ್ನೋದು ಹೇಗೆ ಇತ್ತು ಅನ್ನೋದು ಅದನ್ನು ತಿಳ್ಕೋಬೇಕು ನಾವು.
ಸರಳ ಜೀವನ, ಸರಳ ಮಾ ಸರಳ ಡ್ರೆಸ್ಸು, ಸರಳ ಊಟ, ಎಲ್ಲವೂ ಸರಳ. ಬಡವರು ಹೇಗೆ ಇರಬೇಕು ಹಾಗೆ ನಾ ಇರಬೇಕು ಅನ್ನೋ ರೀತಿ ಒಂದು ಮನುಷ್ಯನಾಗಿ ಏನು ಬೇಕು ಅಷ್ಟು ಮಾತ್ರ ಸಾಕಲ್ವಾ? ಅದಕ್ಕನ್ನು ಹೆಚ್ಚಾಗಿ ಯಾಕೆ ಶರೀರದ ಮೇಲೂ ಇರಬಾರ್ದು, ಮನಸ್ಸಿನಲ್ಲೂ ಇರಬಾರ್ದು ಅನ್ನೋ ವಾದ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನು ಬೇಕು ಅಷ್ಟು ಮಾತ್ರ ಅನುಭವಿಸಿದ್ರೆ ಸಾಕು. ಶರೀರದ ಮೇಲೆ ಯಾಕೆ ಅಷ್ಟೊಂದು ಹಾಕೋಬೇಕು ಬಟ್ಟೆ, ಅಥವಾ ಮನಸ್ಸಿನಲ್ಲಿ ಯಾಕೆ ಅಷ್ಟೊಂದು ಹಚ್ಕೋಬೇಕು? ಮನಸ್ಸಿನಲ್ಲೂ ಬೇಡ, ಶರೀರದಲ್ಲೂ ಬೇಡ. ಪುಷ್ಟಿಕವಾಗಿ ಶರೀರವನ್ನು ಕಾಪಾಡಿಕೊಂಡು ಆರೋಗ್ಯವಾಗಿರುವಂಥದ್ದು ಇನ್ನೊಬ್ಬರಿಗೆ ಉಪಯೋಗ ಉಪಕಾರ ಆಗಬೇಕಾದ. ಯೋಗವನ್ನೆಲ್ಲರೂ ಅಭ್ಯಾಸ ಮಾಡಬೇಕು. ಮತ್ತು ಸರಳವಾದ ನಮ್ಮ ಒಂದು ನಮ್ಮಲ್ಲೇ ಗಿಡಮೂಲಿಕೆಗಳಿಂದ ನಾವು ಹೇಗೆ ಔಷಧಿಯನ್ನು ತಯಾರು ಮಾಡ್ಕೋಬೇಕು ಅನ್ನೋದು ಕೂಡ ಅವರ ಒಂದು ದಿಟ್ಟ ಹೆಜ್ಜೆ. ಅಂಥವ್ರು ಸುಮಾರು ಜನ ಬೇಕು ನಮಗೆ. ಇಂಡಿಯಾದಲ್ಲಿ ತುಂಬ ಜನ ಇದ್ದಾರೆ, ಎಷ್ಟೆಷ್ಟೋ ಕಡೆ ಎಲ್ಲೆಲ್ಲೋ ಇದ್ದಾರೆ, ಎಲೆಮರೆಕಾಯಿ ಥರ ಇದ್ದಾರೆ. ಅವ್ರಿಗೇನು ಪ್ರಚಾರವೂ ಬೇಕಾಗಿಲ್ಲ, ಇವ್ರಿಗೂ ಬೇಕಾಗಿಲ್ಲ. ಭಕ್ತರು ಎಳೆದು ತಂದು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ಸಂತೋಷ. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲು ನಾನು ಅಂದ್ಕೊಂಡಿಲ್ಲ, ಎಲ್ಲರೂ ನೀವು ಆ ವಯಸ್ಸಿನಲ್ಲೂ ಕೂಡ ಯೋಗ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಅನ್ನೋದು ನಾನು ಪ್ರತ್ಯಕ್ಷವಾಗಿ ನೋಡಿದ್ದೀನಿ. ಹಿಂದೆ ಎಪ್ಪತ್ತಾರರಲ್ಲಿ ನಾನು ಯೋಗ ಶುರು ಮಾಡಿದಾಗ ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ ಹಾಸ್ಯ ಮಾಡಿದ್ರು ನನ್ನ. ಕ್ರಿಯಾಯೋಗ ಮಾಡಿದಾಗ ಭಾಳಷ್ಟು ಸ್ವಲ್ಪ ಕಷ್ಟಪಟ್ಟೆ. ದೇವರಾಜ ಅರಸನವರು ಇಲ್ಲೇ ಬಂದು ಇಲ್ಲೇ ಕೂತ್ಕೊಂಡು ತುಂಬ ಹೇಳಿದರು, ಅದೆಲ್ಲ ಅನ್ಕೋಬೇಡಿ ಬುದ್ಧಿಯವರೇ, ನೀವು ಎಲ್ಲ ಜನಗಳ ರೀತಿಯೇ ಈ ಥರ ಹಾಗೆ. ಆಮೇಲೆ ಬೇಕಾದಷ್ಟು ಜನ ಬಂಗಾರಪ್ಪನೂ ಬಂದರು, ನೀವು ಹಾಗೆ ಅನ್ಕೋಬೇಡಿ ಅಂತ ಮೊಯಿಲು ಬಂದರು, ಕೃಷ್ಣನ್ ಬಂದರು, ಅವರೆಲ್ಲ ಹೇಳಿದ್ರು ನೀವು ಹಾಗೆ ಅನ್ಕೋಬೇಡಿ, ಇಲ್ಲ ನಾನು ಫಾರಿನ್ ಹೊರಟೋಗ್ತೀನಿ ಅಂತ ಹಠ ಮಾಡಿ ಫಾರಿನಲ್ಲಿ ಸುತ್ತಕ್ಕೆ ಶುರು ಮಾಡಿದೆ. ಅದು ಅಲ್ಲಿ ಸಕ್ಸಸ್ ಆಯಿತು. ಅಲ್ಲಿ ಲಕ್ಷಾಂತರ ಜನಕ್ಕೆ ಉಪಯೋಗ ಆಗ್ತಾ ಇದೆ, ಮಾಡಿ ಪಡೀತಿದ್ದಾರೆ. ಆಮೇಲೆ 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 ಸರ್ಕಾರನೇ ಯೋಗ ಅನ್ನೋದು ಶುರು ಮಾಡಿದ್ಮೇಲೆ ಈಗ ಕಣ್ ತೆಕ್ಕೊಂಡು ಮುದುಕರಾಗಿದ್ದವ್ರು ಹಾಸ್ಯ ಮಾಡಿದ್ರು ತುಂಬ ಮುದುಕರಾಗ್ಬಿಟ್ಟಿದ್ದಾರೆ ಅವರು. ಪಾಪ ಈಗ ಹಾಸ್ಯ ಮಾಡೋಕ್ಕಾಗಲ್ಲ ಅವ್ರಿಗೆ, ಕೆಲವ್ರಿಗೆ ಹಲ್ಲೂ ಇಲ್ಲ, ಆಯಿತಾ. ಪಾಪ ಅವರೇ ಬಂದು ಹೇಳಿದ್ರು ನಮ್ಗೆ, ನಾವು ಅವಾಗ ಸ್ವಲ್ಪ ಸಪೋರ್ಟ್ ಮಾಡಬೇಕಾಗಿತ್ತು ನಾವು ಅಂದರು. ಪರವಾಗಿಲ್ಲ ಬಿಡಿ, ನೋ ಪ್ರಾಬ್ಲಮ್, ಈಗಲಾರು ಇದ್ದೀರಲ್ಲ, ಈಗಲೂ ಯಾರೂ ಯೋಗ ಮಾಡಿ ನೀವು ಅಂದೆ, ಪ್ರಾಣಾಯಾಮನಾರು ಮಾಡಿ ನೀವು ಹಾಗೆ ಅಂತ. ಅದರಿಂದ ಯೋಗವ ರುಚಿ ಗೊತ್ತಿರೋರೇ ಗೊತ್ತಿಲ್ಲದವರಿಗೂ ಗೊತ್ತು. ಈ ಯೋಗ ರುಚಿ ఎవరికి తెలుస్తుంది వాళ్ళకి మాత్రమే తెలుస్తుంది అని అందరికీ తెలియదు.
చంద్రుడి యొక్క వెలుతురు చూసిన వాడికే తెలుస్తుంది కదా. చీకటి రూమ్లో కూర్చొని చంద్రుడు ఇట్లా ఉన్నాడు అట్లా ఉన్నాడు చెప్తే ప్రయోజనం ఉంది? లడ్డు తిన్నవాడికే కదా ఆ రుచి. అది అట్లా ఉంది ఇది ఇట్లా ఉందని చెప్తే నాకు కొంచెం పెట్టయ్యా చూస్తానంట. అట్లా ఈరోజు కార్యక్రమం సుఖంగా జరగని, ఈ పుస్తకం కూడా అందరికీ అందని కన్నడ ಈ ಒಂದು ಈ ಲೇಖನ ಸಂಕಲನವನ್ನು ಅವರನ್ನ ಕುರಿತು ಅವರ ವಿಚಾರ, ಅವರ ಪರಿಚಯ, ಅವರ ಉದ್ದೇಶ, ಅವರ ದಾರಿ ತಿಳ್ಕೊಳ್ಳಿ, ಎಲ್ಲರೂ ತಿಳ್ಕೊಳ್ಳಿ. ಪ್ರಯತ್ನ ಪಟ್ಟರೆ ಒಂದು ಹೆಜ್ಜೆ ಹಾಕಿ. ಜೈ ಗುರುದತ್ತ, ಶ್ರೀ ಗುರುದತ್ತ. ಈ ಲೇಖನ ಬೈಬಲ್ ಕಾರ್ಯಕ್ರಮಕ್ಕೆ ಅನಂತ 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 ಆಶೀರ್ವಾದಗಳು.
ಪರಮ ಪೂಜ್ಯ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮಿಯವರ ಆಶೀರ್ವಚನಕ್ಕೆ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ.
ತಂ ಜಯಲಕ್ಷ್ಮೀ ನರಸಿಂಹಯೋಃ ಅದ್ವಯಂ ಸಚ್ಚಿದಾನಂದಂ ಸದ್ಗುರುಂ ತಂ ನಮಾಮ್ಯಹಂ. ಇವತ್ತು ಪವಿತ್ರವಾದಂಥ ಸಂಕ್ರಾಂತಿ ಹಬ್ಬ ಪ್ರಾರಂಭ ಆಗಿದೆ. ನರಸಿಂಹ ಸರಸ್ವತಿ ಸ್ವಾಮಿಗಳ ಜಯಂತಿ ಇವತ್ತು ಬಹಳ ವಿಶೇಷವಾದಂಥದ್ದು. ಈಗ ತಾನೇ ಪೂಜ್ಯ ಗುರುದೇವರು ಶ್ರೀ ಸ್ವಾಮೀಜಿಯವರು ತಿಳಿಸಿರೋ ಹಾಗೆ ಮಲ್ಲಾಡಿಹಳ್ಳಿ ಮಹಾಯೋಗಿ ರಾಘವೇಂದ್ರ ಸ್ವಾಮೀಜಿಯವರ ಒಂದು ಸ್ಮರಣೆಯಲ್ಲಿ ಒಳ್ಳೆಯ ಒಂದು ಪುಸ್ತಕವನ್ನ ಇವತ್ತು ನಾವೆಲ್ಲರೂ ಕೂಡ ಸ್ವಾಮೀಜಿಯವರ ಮುಖಾಂತರ ಲೋಕಾರ್ಪಣೆ ಮಾಡಿಕೊಂಡಿದ್ದೀವಿ. ಅನಂತ ಅವರು ಈ ಥರದ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಇನ್ನೂ ಹೆಚ್ಚಿನ ಶಕ್ತಿಯನ್ನು ಅವರಿಗೆ ಭಗವಂತ ದಯಪಾಲಿಸಲಿ, ಈ ಥರದ ಒಳ್ಳೆ ಒಳ್ಳೆ ಕೆಲಸಗಳನ್ನು ಅವ್ರು ಮಾಡಲಿ ಅನ್ನುವಂಥ ಒಂದು ಹಾರೈಸೋದ್ರಿಂದ ಹಾಗೂ ಗೋಪಾಲ್ ಅವರ ಒಂದು ಸಹಕಾರ ಪರಿಪೂರ್ಣವಾಗಿ ಈ ಕಾರ್ಯಕ್ರಮದಲ್ಲಿರೋದ್ರಿಂದ ಈ ಪುಸ್ತಕ ಬಿಡುಗಡೆ ಆಗಿದೆ. ಈಗ ತಾನೇ ಲೀಲಾ ಅಮ್ಮ ಹೇಳಿದ್ದಾರೆ, ಗೋಪಾಲ ಅಂತಂದ್ರೆ ಗೋವುಗಳನ್ನು ಮಾತ್ರ ಅಲ್ಲ, ಮನುಷ್ಯರನ್ನು ಕೂಡ ರಕ್ಷಣೆ ಮಾಡೋದ್ರಿಂದ ಗೋಪಾಲ ಅಂತ ಹೇಳಿ. ಗೋಪಾಲ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ. ಅವನಿಗೆ ಯೋಗ ಅಂದ್ರೆ ಬಹಳ ಇಷ್ಟ. ಭಗವದ್ಗೀತೆಯಲ್ಲೆಲ್ಲ ಯೋಗವನ್ನೇ ಹೇಳಿದ್ದಾನೆ. ಅದರಿಂದ ಯೋಗದ ಪುಸ್ತಕಕ್ಕೆ ಸಹಕರಿಸಿ ಅವರ ಹೆಸರನ್ನು ಅವರು ಸಾರ್ಥಕ ಮಾಡಿಕೊಂಡಿದ್ದಾರೆ ಗೋಪಾಲ್ ಅವರು.
ಹಾಗೂ ನಮ್ಮ ಡಿ ಟಿ ಪ್ರಕಾಶ್ ಅವರು ಇದರಲ್ಲಿ ಬಹಳ ಸೇವೆಯನ್ನು ಮಾಡಿದ್ದಾರೆ ಅಂತ ಗೊತ್ತಾಗಿ ತುಂಬ ಸಂತೋಷ. ಎಲೆ ಮಳೆಕಾಯಿ ಥರ ಸೇವೆಗಳನ್ನು ಮಾಡ್ತಾ ಇರ್ತಾರೆ, ಮುಂದೆ ಬರೋಕ್ಕೆ ಇಷ್ಟಪಡಲ್ಲ. ಅವರಿಗೂ ಹಾಗೂ ನಮ್ಮ ರಘುರಾಮ್ ಅವರಿದ್ದಾರೆ, ಅವರಿಗೂ ಲತಾಮ್ಮ ಇದ್ದಾರೆ. ಯೋಗವನ್ನು ಪ್ರಚಾರ ಮಾಡ್ತಿರುವಂಥ ನೀವೆಲ್ಲ ಯೋಗಿಗಳಿದ್ದೀರಿ. ಬಹಳ ಸರಳ ಸ್ವಭಾವದಿಂದ ಇವತ್ತು ನೀವೆಲ್ಲ ದೊಡ್ಡ ದೊಡ್ಡ ಯೋಗ ಟೀಚರ್ಸ್ ಆಗಿದ್ದರೂ ಕೂಡ ನಾವು ಒಬ್ಬ ಮಹಾಯೋಗಿಯ ಗ್ರಂಥವನ್ನ ಇನ್ನೊಬ್ಬ ಮಹಾಯೋಗಿಯ ಸನ್ನಿಧಿಯಲ್ಲಿ ಬಿಡುಗಡೆ ಮಾಡ್ಕೊಳ್ತಾ ಇದ್ದೀವಿ ಅನ್ನುವಂಥ ಒಂದು ಒಳ್ಳೆಯ ಮನಸ್ಸಿನಿಂದ ನೀವೆಲ್ಲ ಇವತ್ತು ಇಲ್ಲಿ ಸೇರಿದ್ದೀರಿ. ಭಕ್ತರೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ. ತುಂಬ ಸಂತೋಷ. ಮಲ್ಲಾಡಿಹಳ್ಳಿಯ ಮಹಾಯೋಗಿ ಪ್ರಕಾಶ್ ಬಾಬು ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿದ್ದಾರೆ. ಅವರು ಆಶ್ರಮದಲ್ಲಿ ಈ ಥರದ ಕಾರ್ಯಕ್ರಮಗಳನ್ನು ಆಯೋಜಿಸೋದ್ರಲ್ಲಿ ಮುಂದಿರ್ತಾರೆ. ಅನಂತ ಅವರು ಹೀಗೆ ಯೋಗದ ವಿಚಾರದಲ್ಲಿ ಒಂದೆರಡು ಮೂರು ಪುಸ್ತಕಗಳನ್ನು ಇಲ್ಲೇ ಅನಾವರಣ ಮಾಡಿಕೊಂಡಿದ್ದಾರೆ. ಇವತ್ತು ಮಲ್ಲಾಡಿಹಳ್ಳಿಯ ಮಹಾಯೋಗಿ ಅನ್ನುವಂಥ ಹೆಸರಿನಲ್ಲಿ ಅವರು ಬರೆದಿರುವಂಥ ಕೆಲವು ವ್ಯಾಸಗಳು ಹಾಗೂ ಯೋಗಿಗಳೆಲ್ಲರೂ ಕೂಡ ಸೇರಿ ಬರೆದಿರುವಂಥ ಕೆಲವು ಅಭಿಪ್ರಾಯಗಳು ಹಾಗೂ ಅವರ ಗೌರವದ ಸಮರ್ಪಣೆಯ ಪುಷ್ಪಗಳನ್ನೆಲ್ಲ ಕೂಡ ಜೊತೆಪಡಿಸಿ ಒಂದು ಒಳ್ಳೆಯ ಪುಸ್ತಕವನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಯೋಗದ ಉಪನಿಷತ್ತುಗಳು, ಪುರಾಣಗಳು, ಭಗವದ್ಗೀತೆ ಪ್ರತ್ಯೇಕವಾಗಿ ವಿಚಾರ ಮಾಡಿದಾಗ ಯೋಗವನ್ನ ಭಗವಂತನು ಏನು ಹೇಳಿದ್ದಾನೆ? ಸಮತ್ವಂ ಯೋಗ ಉಚ್ಯತೆ. ಇದು ಭಗವದ್ಗೀತೆಯ ಮಾತು. ಸಮತ್ವವೇ ಯೋಗ ಅನ್ನೋದು ಭಗವಂತನ ನಿರ್ವಚನ ಯೋಗಕ್ಕೆ. ಎಲ್ಲಿ ಸಮತ್ವ ಅನ್ನೋದನ್ನ ಭಗವಂತನೇ ಆಮೇಲೆ ಹೇಳಿದ್ದಾನೆ. ಯೋಗ ಕರ್ಮಸು ಕೌಶಲಂ. ಅದು ಯೋಗದ ನಿರ್ವಚನ ಅಲ್ಲ, ಅದು ಕೌಶಲದ ನಿರ್ವಚನ. ಇದು ಯೋಗದ ನಿರ್ವಚನ. ಸಮತ್ವಂ ಯೋಗ ಉಚ್ಯತೆ ಅನ್ನೋದು ಯೋಗದ ನಿರ್ವಚನ. ಯೋಗ ಕರ್ಮಸು ಕೌಶಲಂ ಅನ್ನೋದು ಕೌಶಲ್ಯತೆಯ ನಿರ್ವಚನ. ಕರ್ಮಸು ಯೋಗ ಕೌಶಲ ಉಚ್ಯತೆ ಅಂತ ಅಭಿಪ್ರಾಯ ಅಲ್ಲಿ. ಸಮತ್ವಂ ಯೋಗ ಉಚ್ಯತೆ ಅಂತ ಅದು ಯೋಗದ ನಿರ್ವಚನ. ಹಾಗಾಗಿ ಎಲ್ಲ ಕಡೆ ಸಮತ್ವ. ಎಲ್ಲಿ ಸಮತ್ವ? ಎಲ್ಲೆಲ್ಲಿ ಅಸಮತ್ವ ಕಾಣಿಸ್ತಾ ಇರುತ್ತೋ ಅಲ್ಲೆಲ್ಲ ಸಮತ್ವ. ಎಲ್ಲಿದೆ ಅಸಮತ್ವ? ಎಲ್ಲಿದೆ ಅಸಮತ್ವ ಅಂದ್ರೆ ಎಲ್ಲಿಲ್ಲ ಅಸಮತ್ವ ಅಂತ ಕೇಳ್ಬೇಕು ನಾವು. ಎಲ್ಲಿಲ್ಲ ಹೇಳಿ? ಎಲ್ಲ ಕಡೆಯೂ ಕಾಣೋದು ನಮಗೆ ಅಸಮತ್ವವೇ. ಆದ್ರಿಂದ ಎಲ್ಲೆಲ್ಲೂ ಸಮತ್ವವನ್ನು ನೋಡೋದು ಯೋಗ. ಆ ಥರದ ಯೋಗವನ್ನು ಯಾರು ಅಭ್ಯಾಸ ಮಾಡಿರ್ತಾರೆ ಅವರು ಯೋಗಿ.
ಆ ಥರದ ಯೋಗಿಗಳಲ್ಲಿ ಯಾರು ಸರ್ವದಾ ಸರ್ವಥಾ ಸರ್ವಾವಸ್ಥೆಯಲ್ಲೂ ಅದೇ ಸ್ಥಿತಿಯಲ್ಲಿ ಇದ್ಕೊಂಡಿರ್ತಾರೆ ಅವರು ಮಹಾಯೋಗಿ. ಆಗಾಗ ಆ ಸ್ಥಿತಿಯಲ್ಲಿರೋರು ಯೋಗಿ, ಆ ಸ್ಥಿತಿಯಲ್ಲೇ ಜೀವನವನ್ನು ಮಾಡೋರು ಮಹಾಯೋಗಿ. ಅಲ್ಲೇ ಉಳ್ಕೊಂಡಿರೋರು, ಸದಾ ಅದೇ ಸ್ಥಿತಿಯಲ್ಲಿರುವಂಥವ್ರು, ಅವರನ್ನ ಮಹಾಯೋಗಿ ಅಂತ ಕರೀತಾರೆ. ನಮ್ಮಲ್ಲಿ ಈ ಗೀ ಅಂತಗಳಿವೆ, ಈ ಭೋಗಿ, ಇದು ಭೋಗಿ ಹಬ್ಬ, ಇದು ಸಂಕ್ರಾಂತಿಯಲ್ಲಿ ಭೋಗಿ ಹಬ್ಬ. ವಿರಾಗಿ, ಅದಾದ್ಮೇಲೆ ಯೋಗಿ. ಯೋಗಿ ಜೋಗಿ ಎರಡು ಒಂದೇ, ಅದರ ವಿಕೃತಿಯೇ ಜೋಗಿ. ಅದು ನಾವು ಕನ್ನಡದಲ್ಲಿ ಜೋಗಿ ಅಂತ. ಜೋಗಿ ಅಂದ್ರೆ ತಿರುಕ. ಯಾರು ತನ್ನ ದತ್ತಾತ್ರೇಯ ಸ್ವಾಮಿಯ ಹಾಗೆ ಆ ಜೋಳಿಯನ್ನು ಹಿಡ್ಕೊಂಡು ತಿರುಗ್ತಾ ಇರ್ತಾನೆ, ಅವನು ಜೋಗಿ ಅಂತ ಕರಿತೀವಿ ನಾವು. ಈ ರೋಗಿ, ಭೋಗಿ, ರಾಗಿ ಇವೆಲ್ಲವೂ ಕೂಡ ನಾವು ಲೋಕದಲ್ಲಿ ಸಾಮಾನ್ಯ ಕಾಣ್ತಾ ಇರ್ತೀವಿ. ಇವೆಲ್ಲವೂ ಹೋಗಿ ತ್ಯಾಗಿ ಯೋಗಿ ಆಗಬೇಕು ಅಂದ್ರೆ ಅದು ಗುರುಗಳ ಒಂದು ಅನುಗ್ರಹ ಬೇಕು. ಇವರು ಗುರುಗಳ ಹತ್ರ ಹೋಗಿ, ಅವರು ಲಕ್ಷ್ಮಣದಾಸ ಗುರುಗಳ ಹತ್ರ ಹೋಗಿ, ಏನಪ್ಪ ಯಾಕೆ ಬಂದಿದ್ಯಾ, ನನ್ನ ಹತ್ರ ಏನೂ ಇಲ್ಲ, ಏನ್ ಕಳ್ತನ ಮಾಡಕ್ ಬಂದಿದ್ಯಾ ಅಂತ ಕೇಳ್ತಾರೆ. ಕೇಳಿದಾಗ ಇವ್ರು ಹೇಳೋ ಮಾತು ರಾಘವೇಂದ್ರ ಸ್ವಾಮಿಗಳು, ನಿಮ್ಮ ಹತ್ರ ವಿದ್ಯೆಯನ್ನ ಕಳ್ತನ ಮಾಡಕ್ ಬಂದಿದ್ದೀನಿ ಅಂತ ಹೇಳ್ತಾರೆ. ಅದು ಸಚ್ಶಿಷ್ಯರ ಒಂದು ಲಕ್ಷಣ. ಆ ಲಕ್ಷಣ ಇರುವಂಥವರು ಮಹಾಯೋಗಿ ಆಗ್ತಾರೆ. ಆಮೇಲೆ ಅವರೇ ಲೋಕಕ್ಕೆ ಗುರುವಾಗ್ತಾರೆ. ಹಾಗೆ ಅವರು ಯೋಗದ ಗುರುವಾಗಿದ್ದರು. ಸ್ವಾಮೀಜಿಯವರು ಈಗ ತಾನೇ ಹೇಳಿದ್ರು, ತಿರುಕ ಅಂದ್ರೆ ಭಿಕ್ಷುಕ, ಭಿಕ್ಷುಕ ಅಂದ್ರೆ ದತ್ತಾತ್ರೇಯ ಸ್ವಾಮಿ. ಗಾಣಗಾಪುರದಲ್ಲಿ ಪ್ರತಿ ದಿವಸ ಭಿಕ್ಷೆಗೆ ಬರ್ತಾರೆ ಸ್ವಾಮಿ. ಇವತ್ತು ನರಸಿಂಹ ಜಯಂತಿ, ಹಾಗಾಗಿ ಗಾಣಗಾಪುರವನ್ನು ಸ್ವಾಮೀಜಿಯವರು ಜ್ಞಾಪಿಸ್ಕೊಂಡಿದ್ದಾರೆ. ಭಿಕ್ಷೆಗೆ ಬರ್ತಾರೆ. ನಾವು ಯಾವುದೋ ಒಂದು ಪ್ರಾಣಿಗೆ ಆ ಸಮಯದಲ್ಲಿ ಆಹಾರ ಕೊಡಬೇಕು, ಯಾವ ರೂಪದಲ್ಲಿ ಭಗವಂತ ಬಂದಿರ್ತಾನೆ ಗೊತ್ತಿಲ್ಲ. ಮೊದಲು ಈ ಥರದ ಒಂದು ದಾನದಿಂದ, ತ್ಯಾಗದಿಂದ ಯೋಗ ಪ್ರಾರಂಭ ಆಗಬೇಕು. ಸ್ವಾಮೀಜಿಯವರು ಮಾತಾಡ್ತಿರುವಾಗ ನೀವು ಗಮನಿಸಿರ್ಬೋದು, ಕೈ ಹೀಗೆ ತೋರಿಸಿದ್ರು. ನಾನು ಏನೋ ಹೂವು ಏನಾರು ಅಂಟ್ಕೊಂಡಿದೆ ಅಂತ ಹೋದೆ. ದೂರದಲ್ಲಿ ಕೆಲವರು ಗೊತ್ತಾಗ್ಲಿಲ್ಲ ಅನ್ಸುತ್ತೆ, ಒಂದು ಕೆಂಪಿರುವೆ ದೊಡ್ಡ ಹಿಡ್ಕೊಂಡ್ಬಿಟ್ಟಿದೆ. ಅದೇ ಸಾಮಾನ್ಯರು ಯಾರು ಆಗಿದ್ರೆ ನೋಡಿ ಹೀಗಂದಿರೋರು, ಸತ್ತು ಹೋಗ್ಬಿಡುತ್ತೆ. ಗಾಬರಿಗೆ ಅದನ್ನ ಸಾಯಿಸ್ಬೇಕು ಅಂತಲ್ಲ, ಗಾಬರಿಗೆ ಏನ್ ಮಾಡ್ತಾರೆ ಸಾಮಾನ್ಯರು, ಹೀಗ ಏನೋ ನೋವ್ತಿದೆಯಲ್ಲ ಅಂತ ಹೇಳಿ ಹೀಗ ಹಾಗಂದಿಲ್ಲ ಸ್ವಾಮೀಜಿಯವ್ರು. ನೋಡಿದ್ರು ಮೆಲ್ಲಿಗೆ ಹೀಗೆ ತೋರಿಸಿದ್ರು, ಅಂದ್ರೆ ಅದನ್ನ ಬಿಡಿಸಪ್ಪ ಅಂತ ಹೇಳಿ. ಹತ್ರ ಹೋದಾಗ ಹೀಗೆ ಅಂತಿದ್ದೀನಿ ನಾನು, ಸುಮ್ಮನೆ ಹಾಗೆ ನಿಂತಿದ್ಯೇನೋ ಅದು, ಅಥವಾ ಅಲ್ಲೇನಾರು ಮಲಗಿದ್ಯೇನೋ ಅಂತ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದೆ ಅದು ಸ್ವಾಮೀಜಿಯವ್ರನ್ನ. ನೋಡಿದ್ರ ಅಂಥ ಸಮಯದಲ್ಲೂ ಕೂಡ ತಮ್ಮ ಒಂದು ಆ ಒಳಗಿರುವಂಥ ಸಹನೆ, ತಾಳ್ಮೆಯನ್ನ ಕಳ್ಕೊಳ್ಳದೆ ಇರುವಂಥದ್ದೇ ಯೋಗ. ಅದನ್ನು ತೋರಿಸಿದ್ರು ಸ್ವಾಮೀಜಿಯವರು ಇವತ್ತು ನಡೆಯುವಾಗ.
ಆ ತಾಳ್ಮೆಯೇ ಯೋಗ, ಆ ಸಹನ ಶಕ್ತಿಯೇ ಯೋಗ. ಅದಿಲ್ಲದೆ ಹೋದ್ರೆ ಯೋಗ ಇಲ್ಲ. ಹಾಗಾಗಿ ಆ ಮಹಾಯೋಗಿ ಈ ನಾದಯೋಗಿಯನ್ನು ಅಲ್ಲಿ ಕರೆಸ್ಕೊಂಡಿದ್ರು. ಈ ನಾದಯೋಗಿ ಆ ಮಹಾಯೋಗಿ ಹತ್ರ ಹೋದಾಗ ಈ ಬಾಲನೂ ಅಲ್ಲಿದ್ದ ಅವ್ರ ಜೊತೆಯಲ್ಲಿ. ಸ್ವಾಮೀಜಿಯವರು ನನ್ನನ್ನು ಬರಕ್ಕೆ ಹೇಳಿದ್ರು, ನೀನು ಬರಬೇಕು ನನ್ನ ಜೊತೆಯಲ್ಲಿ ಅಂತ. ಆಯ್ತಪ್ಪಾಜಿ, ವೇದಾಧ್ಯಯನದಲ್ಲಿದ್ದೆ ನಾನು. ಸ್ವಾಮೀಜಿಯವ್ರ ಜೊತೆಯಲ್ಲಿ ಹೋದೆ. ಹೋದಾಗ ಈಗ ಹೇಳಿದ್ರಲ್ಲ, ಒಂದು ದಿವಸದ ಚರ್ಚೆ, ಅದು ಎಲ್ಲ ಆಶ್ರಮ ಎಲ್ಲ ತೋರಿಸಿದ್ರು. ಆಮೇಲೆ ಅವರ ಕೋಣೆ ಕರ್ಕೊಂಡು ಹೋದರು, ಅವರ ಪೂಜೆ ಮನೆ ಎಲ್ಲ ತೋರಿಸಿದ್ರು, ಹಾಗೂ ಅವರು ಯೋಗ ಮಾಡೋದನ್ನೆಲ್ಲ ತೋರಿಸಿದ್ರು. ಒಂದೆರಡು ಮೂರು ಯೋಗಾಸನ ಕೂಡ ತೋರಿಸಿದ್ರು. ಅದರಲ್ಲಿ ಯೋಗದ ಸಂಭಾಷಣೆ ಏನೋ ನಡೀತು, ನಾನು ತೂಕಡಿಸ್ತಾ ಇದ್ದೆ, ಅದು ಬೇರೆ ವಿಚಾರ. ಸಣ್ಣ ವಯಸ್ಸಲ್ವ, ಕೆಲವು ಕೇಳಿದೆ, ಕೆಲವು ಕೇಳಕ್ಕಾಗ್ಲಿಲ್ಲ, ಕೆಲವು ಕೇಳಿದ್ರು ಅರ್ಥವಾಗ್ಲಿಲ್ಲ. ಅವ್ರ ಮಾತುಗಳೇನೋ ದೊಡ್ಡವರು. ಆಗ ಎಂಬತ್ತೊಂಬತ್ತು ತೊಂಬತ್ತೊಂದು ಆ ಪ್ರಾಂತದಲ್ಲಿ ನಡೆದಂಥ ವಿಚಾರ. ಕರೆದಾಗ ಸ್ವಾಮಿಯವರಲ್ಲಿ ಹೋಗಿದ್ರು, ಎಲ್ಲ ಮಾತುಕತೆ ಎಲ್ಲ ಆಯಿತು. ಅವಾಗ ಹೀಗೆ ಕೇಳಿದ್ರು, ಇಲ್ಲ ನೀವು ಇದನ್ನ ವಹಿಸ್ಕೋಬೇಕು, ಅದು ಅರ್ಥ ಆಯ್ತು ನನಗೆ, ನೀವು ವಹಿಸ್ಕೋಬೇಕು ಇದನ್ನ. ಯಾಕೆಂದ್ರೆ ಮುಂಚೆನೆ ಸಂಭಾಷಣೆ ಎಲ್ಲ ಆಗಿತ್ತು. ಶಿವರಾಮೇಶ್ವರು, ಕೃಷ್ಣಪ್ಪನವರು, ಕೃಷ್ಣಮೂರ್ತಿಗಳು ಇವರೆಲ್ಲ ಯಾಕೆ ತಗೊಳ್ಳಿ ಅನ್ನೋದು ಹಾಗೆ ಹೊರಟರು ಸ್ವಾಮೀಜಿಯವರು. ಹೋಗಿ ಇದೆಲ್ಲ ಅವರಲ್ಲಿ ಮಾತುಕತೆ ಸಂಭಾಷಣೆ ಎಲ್ಲ ಆದ್ಮೇಲೆ ಸರಿ ಅವರು ಸ್ವಾಮೀಜಿ ನೀವು ಭಿಕ್ಷೆ ತಗೊಂಡು ವಿಶ್ರಾಮ ತಗೊಳ್ಳಿ ಅಂತ ಹೇಳಿ ಅವ್ರು ಹೊರಟರು. ಭಿಕ್ಷೆಯಲ್ಲಿ ಆವಾಗ ನಾನು ಬಡಿಸೋದು ಸ್ವಾಮೀಜಿಯವರಿಗೆ ಆ ಅದೃಷ್ಟ, ಭಿಕ್ಷೆಯನ್ನು ಬಡಿಸೋ ಅದೃಷ್ಟ ಇದೇ. ಹೀಗೆ ಭಿಕ್ಷಾ ಸಮಯದಲ್ಲಿ ಭಿಕ್ಷೆಯನ್ನು ಬಡಿಸುವಾಗ ಸ್ವಾಮೀಜಿಯವರು ನನಗೆ ಹೇಳ್ತಾ ಇದ್ದಾರೆ, ಇವರೇನೋ ನನ್ನನ್ನು ತಗೊಳಕ್ಕೆ ಹೇಳ್ತಾ ಇದ್ದಾರೆ, ನಾನು ಯಾಕೆ ತಗೊಳ್ಳಿ, ನಾನು ಯಾರು ತಗೊಳಕ್ಕೆ, ನಾನು ಯಾರು ನಡ್ಸೋಕ್ಕೆ, ಎಲ್ಲವೂ ಅವನೇ ನಡೆಸ್ತಾನೆ, ಎಲ್ಲವೂ ಅವನೇ ನೋಡ್ಕೋತಾನೆ. ಅದು ಅಲ್ಲದೆ ನಾನು ಅವ್ರಿಗೆ ಹೇಳಿದೆ, ನೀವು ನಡೆಸಿದ್ರೆ ಒಂದು, ನಾನು ನಡೆಸಿದ್ರೆ ಒಂದೇನಾ, ನಾವಿಬ್ಬರು ಒಂದೇ ಅಲ್ವಾ, ನೀವು ನಡೆಸಿದ್ರೆ ನಾನು ನಡೆಸಿದಾಗ ಅದಕ್ಕೆ ನೀವೇ ನಡೆಸಿ ಅಂತ ಹೇಳಿದ್ದೀನಿ. ಇದೆಲ್ಲ ನನಗೆ ಹೇಳ್ತಾ ಇದ್ದಾರೆ ಅಪ್ಪಾಜಿ ಸಣ್ಣ ವಯಸ್ಸಿನಲ್ಲಿ. ಇದೆಲ್ಲ ನನಗೆ ಯಾಕೆ ಹೇಳ್ತೀಯ, ನನಗೆ ಏನೂ ಅರ್ಥ ಆಗ್ತಿಲ್ಲ. ತೀರಾ ಬಾಲ್ಯ, ತೀರಾ ಚಿನ್ ಚಿಕ್ಕ ವಯಸ್ಸು. ಆದರೆ ನನಗೆ ಒಂದು ಮಾತ್ರ ಜ್ಞಾಪಕ ಇದ್ದಿದ್ದು, ಆಮೇಲೂ ಮರ್ತಿಲ್ಲ, ಇವತ್ತಿಗೂ ಮರ್ತಿಲ್ಲ, ಮುಂದಿಗೂ ಮರೆಯೋದಿಲ್ಲ. ಏನು ಅದಂತಂದ್ರೆ ಮಹಾತ್ಮರ ಸಮತ್ವ. ಆಮೇಲೆ ನಾನು ಯೋಚನೆ ಮಾಡಿದೆ, ಈಗ ಹೇಳಿದ್ರಲ್ಲಿ ಕೆಲವು ವಿಚಾರಗಳ ಅರ್ಥವಾಯಿತು, ಕೆಲವು ಅರ್ಥವಾಗ್ಲಿಲ್ವಲ್ಲ. ಅರ್ಥ ಆಗದೆ ಇರೋ ವಿಚಾರವನ್ನು ನಾನು ಆಮೇಲೆ ಮನಸ್ಸಿನಲ್ಲಿ ಚೆನ್ನಾಗಿ ಯೋಚನೆ ಮಾಡಿದೆ. ಅದರಲ್ಲಿ ನನಗೆ ಸ್ಫುರಣೆ ಆಗಿದ್ದು, ನನಗೆ ಹಿಡಿಸಿದ್ದು ಅಥವಾ ನಾನು ಹಿಡ್ಕೊಂಡಿದ್ದು, ನಾನು ಅದ್ರ ಮೇಲೆ ಯಾವುದ್ರ ಮೇಲೆ ಭಾವನೆ ಮಾಡಿದ್ದು ಅಂತಂದರೆ ಸ್ವಾಮೀಜಿಯವರು ಹೇಳಿದ ವಿಚಾರ, ಅವ್ರು ನಡೆಸಿದ್ರೆ ಒಂದು, ನಾನು ನಡೆಸಿದ್ರೆ ಒಂದ, ನಾನು ಅವರಿಬ್ಬರು ಒಂದೇ ಅಲ್ವಾ, ಅವ್ರು ನಡೆಸಿದ್ರೆ ಏನು, ನಾನು ನಡೆಸಿದ್ರೆ ಏನು, ಅದಕ್ಕೆ ಅವರನ್ನೇ ನಡ್ಸಕ್ಕೆ ಹೇಳಿದೆ ಅಂತ ಹೇಳ್ತಾರೆ.
Nandini, Bharat news T V, Mysore.